ಅಂಕೋಲಾ ತಾಲೂಕಿನ ಕೆಳಗಿನ ಮಂಜಗುಣಿ ಸಮೀಪ ರಿಕ್ಷಾ ಚಾಲಕನೋರ್ವ ಬಡವರಿಗಾಗಿ ಸರ್ಕಾರ ನೀಡುತ್ತಿರುವ ಅಕ್ಕಿಯನ್ನು ತೆಗೆದುಕೊಂಡು ಮಾರಾಟ ಮಾಡಲು ಒಯ್ಯುತ್ತಿರುವ ವೇಳೆ ಆಹಾರ ನಿರೀಕ್ಷಕ ಸಂತೋಷ್ ಎಳಗದ್ದೆ ರೈಡ್ ಮಾಡಿ ರಿಕ್ಷಾ ಸಮೇತ ವಶಪಡಿಸಿಕೊಂಡು ಎಪಿಎಂಸಿ ಗೋಡಾನಿಗೆ ಒಪ್ಪಿಸಿದರು. ಒಂಬತ್ತು ಕ್ವಿಂಟಾಲ್ ಎಂಬತ್ತೈದು ಕೆಜಿ ಅಕ್ಕಿ ಸಮೇತ ಟಾಟಾ ಏಸ್ ವಾಹನ ಜಪ್ತಿಯಾಗಿದ್ದು ಚಾಲಕ ಪರಾರಿಯಾಗಿದ್ದಾನೆ. ಸರ್ಕಾರ ಬಡವರು ಹಸಿವಿನಿಂದ ಬಳಲಬಾರದು ಎಂದು ಈ ಅಕ್ಕಿಯನ್ನು ನೀಡುವ ಯೋಜನೆ ಜಾರಿಗೆ ತಂದಿದ್ದು, ಅದನ್ನು ದುರುಪಯೋಗಪಡಿಸಿಕೊಂಡು ಅಕ್ಕಿ ಮಾರಾಟ ಮಾಡುವ ಜಾಲ ಅಂಕೋಲಾದ ಮಂಜಗುಣಿಯಲ್ಲಿ ನಡೆದಿದೆ. ಯಾವುದೋ ಅನಾಮಧೇಯ ಕರೆ ಬಂದು ತಹಶೀಲ್ದಾರ್ ಉದಯ್ ತಕ್ಷಣ ದಾಳಿ ಮಾಡುವಂತೆ ಆಹಾರ ನಿರೀಕ್ಷಕ ಸಂತೋಷ್ ಎಳಗದ್ದೆ ಅವರಿಗೆ ಸೂಚಿಸಿದ್ದರಿಂದ ಈ ದಾಳಿ ನಡೆದಿದೆ.
ಅಂಕೋಲ ತಾಲೂಕಿನ ಮಂಜುಗುಣಿ ಗ್ರಾಮದಲ್ಲಿ ಯಾರೋ ಒಬ್ಬ ಅನಾಮತ್ ಕರೆ ಬಂದಾಗ, ಸರ್ ಇಲ್ಲಿ ಬಡವರಿಗೆ ಹಂಚಿದ ಪಡಿತರ ಚೀಟಿ ಅಕ್ಕಿಯನ್ನು ಬೇರೆಯವರಿಗೆ ಮಾರಾಟ ಮಾಡ್ತಾ ಇದ್ದಾರೆ, ಟಾಟಾ ಎ ಸಿ ಗಾಡಿ ತೊಗೊಂಬಂದು ತುಂಬ್ತಾ ಇದ್ದಾರೆ, ದಯವಿಟ್ಟು ಬರಬೇಕಂತ ದೂರವಾಣಿ ಸಂದೇಶ ಮಾಡಿದಾಗ ನಾನು ವಿಡಿಯೋ ಕಾನ್ಫರೆನ್ಸ್ ಇದ್ದ ಮೂಲಕವಾಗಿ ನಾನು ಹೋಗಲಿಲ್ಲ. ನಮ್ಮ ಆಹಾರ ನಿರೀಕ್ಷಕನ ತಕ್ಷಣ ಕಳಿಸಿಕೊಟ್ಟೆ. ಕಳಿಸಿ ನೋಡಿದಲ್ಲಿ ಅಲ್ಲಿ ಒಂದು ಟಾಟಾ ಎ ಸಿ ಗಾಡಿಯಲ್ಲಿ ಸುಮಾರು ಒಂಬತ್ತು ಕ್ವಿಂಟಲ್ ಎಂಬತ್ತೈದು ಕೆ ಜಿ ಅಕ್ಕಿಯನ್ನು ಪಡಿತರ ಬಡವರಿಗೆ ಕೊಟ್ಟಂಥ ಪಡಿತರ ಅಕ್ಕಿಯನ್ನು ಒಂದು ಟಾಟಾ ಎ ಸಿಯಲ್ಲಿ ಸೀಸ್ ಸಿಕ್ಕಿದೆ.
ಎಂಬತ್ತೈದು ಐದು
ಅದನ್ನು ನಾವು ಸೀಸ್ ಮಾಡಿದ್ದೀವಿ. ಇಂದು ಆ ಮಾಲನ್ನು ತಂದು ನಮ್ಮ T A P M C A P M C ಗೋಡನ್ನಲ್ಲಿ seize ಮಾಡಿ ಗಾಡಿ ಸಮೇತವಾಗಿ ಮೊಕದ್ದಮೆ ದಾಖಲು ಮಾಡಿರುತ್ತೇವೆ.
ತಹಶೀಲ್ದಾರ್ ಒಟ್ಟಿಗೆ ವಿಡಿಯೋ ಕಾನ್ಫರೆನ್ಸಸ್ ನಮ್ಗೆ ಕರೆದಾವಾಗ ಅಲ್ಲೇ ಕುಂತಲ್ಲಿದ್ದೆ. ಆವಾಗ ದೂರವಾಣಿ ಕರೆ ಸಾಹೇಬ್ರಿಗೆ ಬರ್ತಾಯಿತ್ತು. ಆನಂತರ ನನಗೆ ತಹಶೀಲ್ದಾರರು ಇಂಥ ಕಡೆಯಿಂದ ದೂರು ಬರ್ತಾ ಇದೆ, ತಕ್ಷಣ ಹೋಗಿ ಆಹಾರ ಪಡಿತರ ದಡವನ್ನು ಗಾಡಿಯಲ್ಲಿ ತುಂಬ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಖಚಿತ ಮಾಹಿತಿ ದೂರವಾಣಿ ಮುಖಾಂತರ ಬಂದ ತಕ್ಷಣ ನಾನು ಮಂಜುಗುಣಿ ಗ್ರಾಮದ ಕೆಳಗಿನ ಮಂಜುಗುಣಿ ಗ್ರಾಮದಲ್ಲಿ ಕಾರ್ಯವಾಡದಲ್ಲಿ ಹೋಗಿ ತಕ್ಷಣ ಭೇಟಿ ಕೊಟ್ಟಾಗ ಗಾಡಿ ಸಮೇತವಾಗಿ ತುಂಬ್ತಾ ಇತ್ತು. ತುಂಬ್ತಾ ಇರಬೇಕಾದ್ರೆ ನಾವು ಇಳಿದ ತಕ್ಷಣವೇ ವಾಹನ ಚಾಲಕ ಅಲ್ಲಿಂದ ಪರಾರಿಯಾದ. ಆ ತಕ್ಷಣ ನಾನು ಅಲ್ಲಿಂದ ಪಂಚನಾಮೆ ಮಹಜರು ಮಾಡಿ ಇಲ್ಲಿ ತಂದು ಈಗ ನಮ್ಮ ಒಕ್ಕಲುತನ ಹುಟ್ಟುವಳಿ ಕೃಷಿ ಒಕ್ಕಲುತನ ಹುಟ್ಟುವಳಿ ಕೇಂದ್ರಕ್ಕೆ ತೂಕ ಸಮೇತವಾಗಿ ಮಾಡಿ ಒಂಬತ್ತು ಕ್ವಿಂಟಲ್ ಎಂಬತ್ತೈದು ಕೆ ಜಿಯನ್ನು ನಮ್ಮ ಗೋಡಾನ್ನವರಿಗೆ ಹಸ್ತಾಂತರ ಮಾಡಲಾಗಿದೆ. ಈಗ ಅದನ್ನು ಪ್ರಕರಣವನ್ನು ದಾಖಲಿಸಿ ಮಾನ್ಯ ತಹಶೀಲ್ದಾರ್ ಅವರ ನಿರ್ದೇಶನದ ಮೇರೆಗೆ ಗಾಡಿಯನ್ನು ನಗರ ಠಾಣೆಗೆ ವಹಿಸಿಕೊಡಲಾಗುತ್ತಂತೆ.
ದಾಳಿಯ ವೇಳೆ ಕಂದಾಯ ನಿರೀಕ್ಷಕ ಮಂಜುನಾಥ್ ನಾಯ್ಕ್, ಗ್ರಾಮ ಸಹಾಯಕ ಬಾಬು ನಾಯ್ಕ್ ಉಪಸ್ಥಿತರಿದ್ದರು.